Chitradurga Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಜೈಲಿನಿಂದ ನಟ Darshan ಅವರನ್ನ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಹೀಗಾಗಿ ಸಾಕಷ್ಟು ಅಭಿಮಾನಿಗಳು ಆ, ಬಳ್ಳಾರಿ ಸೆಂಟ್ರಲ್ ಜೈಲ್ ಮುಂದೆ ಜಮಾಯಿಸ್ತಾ ಇದ್ದಾರೆ. ಅದರ ಪ್ರಯುಕ್ತವಾಗಿ ಈಗ ಒಬ್ಬ ಮಹಿಳಾ ಅಭಿಮಾನಿ ಕೂಡ Darshan ಅವರನ್ನು ನೋಡಲಿಕ್ಕೆ ಬಂದಿರುವಂಥದ್ದು ತಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀರಾ. ಸಾಕಷ್ಟು ತಿಂಡಿ ತಿನಿಸುಗಳನ್ನು ತೆಗೆದುಕೊಂಡು Darshan ಅವರನ್ನ ನೋಡಲೇಬೇಕು ಅನ್ನೋ ಕಾತುರದಿಂದ ಅವರನ್ನ ಬಳ್ಳಾರಿ ಸೆಂಟ್ರಲ್ ಜೈಲ್ ಮುಂಭಾಗದಲ್ಲಿ ಬಂದಿದ್ದಾರೆ. ಹೀಗಾಗಿ ಅವರನ್ನ ಒಳಗಡೆ ಬಿಡ್ತಾ ಇಲ್ಲ, ಯಾಕಂದರೆ ಕೇವಲ ರಕ್ತ ಸಂಬಂಧಿಗಳಿಗೆ ಮತ್ತು ವಕೀಲರಿಗೆ ಮಾತ್ರ ಅವಕಾಶ ಇರುವಂಥದ್ದು. ಹೀಗಾಗಿ ಅವರನ್ನ ಒಳಗಡೆ ಬಿಡ್ತಾ ಇಲ್ಲ. ಹೀಗಾಗಿ ಅವರು ಕೂಡ ಸಾಕಷ್ಟು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳೊಂದಿಗೆ ರಂಪಾಟ ಕೂಡ ಮಾಡಿದರು. ಈಗ ನಮ್ಮ ಜೊತೆ ಮಾತನಾಡಲಿಕ್ಕೆ ಅವರಿದ್ದಾರೆ. ಮೇಡಮ್, ತಾವು ಎಲ್ಲಿಂದ ಬಂದಿದ್ದೀರಾ, ಏನೇನು ತೆಗೆದುಕೊಂಡು ಬಂದಿದ್ದೀರಾ, ಯಾರು ನೋಡ್ಬೇಕಾಗಿತ್ತು ನೀವು ಅಂತ?
ನಾನು Darshan ನೋಡ್ಬೇಕೇರಿ, ದರ್ಶನ್ಗೋಸ್ಕರನೇ ಇದೆಲ್ಲ ತಗೊಂಬಂದೆ. ನಾನು ಕೆಂಗೇರಿ ಪೋ ಕೆಂಗೇರಿ ಒಳಗಡೆಗೆ ಬಸವಣ್ಣ ಲೇಔಟ್ ಅಂತ, ಬಸವಣ್ಣ ಲೇಔಟ್ಲಿಂದ ಬಂದೆ. ಬಂದು ಇನ್ನೂ ಅವಕಾಶ, ಇನ್ನು ದಸರಾ ಇನ್ನೇನು ಇನ್ನು ಒಂದು ನಾ ಒಂದು ತಿಂಗಳು ಇಲ್ಲ ಒಳಗಡೆ ಐತೆ. ಅದು ಪೂಜೆಗೆ ಅವರೇ ಬಂದು ಸ್ವೀಕರಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅದು ಪೂಜೆಗೆ there Darshan ಅವ್ರಿಗೆ ಕೊಟ್ಟು ಕಳಿಸ್ಬೇಕು ಅಂತ ಎಲ್ಲ ದೇಶಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀನಿ. ಅವರು ಅದಕ್ಕೆ ಕೊಟ್ಟು ಕಳಿಸಿಲ್ಲ ಅಂದರೆ ನನ್ನ ಪ್ರಾಣನೂ ಇರಲ್ಲ ಅಂತ ನಾನು ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಅವರು ಬಂದಿಲ್ಲ, ಆ ಪೂಜೆಗೆ ಬಂದಿಲ್ಲ ಅಂದರೆ ನಾನು ಈ ದೇಶದಲ್ಲೇ ಬೇಡ, ಅವ್ರನ್ನೇ ಇರಲಿ, ಯಾರು ಇರ್ತಾರೋ ಇಡೀ ದೇಶದಲ್ಲೇ ಇರಲಿ, ನನ್ನ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೆ.
ಅಲ್ಲಮ್ಮ, ಈಗ ಒಬ್ಬ ಅಮ ಅಮಾಯಕನ ಜೀವ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಇದೆ.
Darshan ಕರ್ಕೊಂಡು
ಇದ್ರ ಇದ್ರ ಇಂಥ ಸಂದರ್ಭದಲ್ಲಿ ಅವರನ್ನು ನೋಡಬೇಕು ಅಂತ ಬಯಸ್ತಾರಲ್ಲ ನೀವು?
ಅದು ಸರಿ ಇಲ್ಲ ಅಂತೇಳ, ನಾನು ತಪ್ಪು ಅನ್ನಲ್ಲ, ಅದು ಕರೆಕ್ಟೇ. ಅವ್ರು ಮಾಡಬಾರ್ದು ಮಾಡಬಾರ್ದು ಅಂತೇನಿಲ್ಲ, ಮಾಡಿದೆ ಸರಿ. ಏನ್ ಗೊತ್ತಾ, ಅರ್ಧ ಕೈ ಕಾಲು ಕಡ್ದು ಬಿಟ್ರೆ ಇನ್ನು ನಾಳೆಗೆ ಮತ್ತೆ ಒಂದು ಮಂದ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ತಿದ್ದ ಅವ ಅವ ಇವಾಗ Darshan ಹುಡ್ದಿದ್ದೆ ಖರೆ, ಹುಡ್ದಿದ್ದೆ ಖರೆ, ಮಾಡಿದ್ದೆ ಖರೆ, ಇಡೀ ದೇಶಕ್ಕೆ ಒಂದು ಹೆಣ್ಣಿಂದು ಅವಮಾನ ಶ್ರೇಷ್ಠಾಗಿ ಶೀಲ ಶ್ರೇಷ್ಠಾಗಿ ಉಳ್ದಿದ್ದೆ ಖರೆ, ಸೀ ಶೀಲಾನೇ ಉಳ್ದಿದ್ದೆ ಖರೆ. ಇವು ನನ್ನ ಮಕ್ಕಳು ಅಲ್ಲಿ ಮುಂದೆ ನನ್ನ ಮೊಮ್ಮಕ್ಕಳಲ್ಲಿ ನನ್ನ ಹತ್ತು ಜನ್ಮ ಎತ್ತು ಬಂದ್ರೆ ಹೆಣ್ಮಕ್ಳಲ್ಲಿ ಪ್ರತಿ ಒಂದು ದೇಶದಾಗ ಎಲ್ಲರದು ಅಲ್ಲಿ ಮಾನ ಕಾಪಾಡಿದೆ. ಅದೇ ಗ್ರೆಕ್ಟು ಕಳಿಸ್ಲೇಬೇಕು, ಅದು ಜಾಮೀನು ಕೊಡಿಸ್ಲೇಬೇಕು. ನಾನು ಅದ್ರಗೋಸ್ಕರ ಅಂತ ಬಂದಿದ್ದೆ. ಇನ್ನು ದಿನ ಮುಂದೆ ಜಾಸ್ತಿ ಇಲ್ಲ.
ಓಕೆ, ಈಗ ನೋಡ್ತಾ ಇದ್ದೀರಾ.